ಏ ರವಿ, ಎಲ್ಲಿದ್ದಾನೆ ಮನೆ ಹಾಳ?
ಯಾರು ರವಿನಾ?
ಹಾ,
ಎಲ್ಲಿ ಹೋಗಿರೋ ಗೊತ್ತಿಲ್ಲ. ಯಾಕ್ರಿ, ಏನಾಯ್ತು ಈಗ ನಿಮ್ಗೆ?
ಎಲ್ಲಿ ಹೋಗಿದ್ದಾನೆ ಹೇಳ ಮೊದಲು.
ರೀ, ಅದೆಲ್ಲ ಗೊತ್ತಿಲ್ಲ. ನೀವು ಬಂದ ತಕ್ಷಣ ಈ ಚೀಟಿ ಕೊಡು ಅಂತ ಹೇಳಿದ್ರು.
ರವಿ ರವಿ ಅಂತ ಕೆಲಸ ಮಾಡಿದಪ್ಪ. ನಾನು ಮಾತು ಕೊಟ್ಟದ್ದನ್ನು ನಿಜ, ಆದ್ರೆ ಹೋಗಿ ಹೋಗಿ ನನ್ನ ವೈರಿಯ ಮಗಳನ್ನೇ ಪ್ರೀತಿ ಮಾಡ್ತೆ ಅಂತ ನಾನು ತಿಳಿದಿರಲಿಲ್ಲಪ್ಪ, ತಿಳಿದಿರ್ಲಿಲ್ಲ.
ಈಗ ಏನಾಯ್ತು ಅಂತ ಈ ರೀತಿ ವ್ಯಥೆ ಪಡ್ತಾ ಇದ್ದೀರಾ ನೀವು?
ಇನ್ನು ಏನಾಗಬೇಕು ಸಾವಿತ್ರಿ? ತಮ್ಮನಿಗೆ ವಚನ ಭ್ರಷ್ಟನಾಗಲಿ, ಶೆಟ್ಟಿಗೆ ಶಾಣಾಗತನಾಗಲಿ. ಹೇಳು ಸಾವಿತ್ರಿ, ನಾನೇನ್ ಮಾಡ್ಬೇಕೀಗ?
ನೋಡಿ, ನಿಮ್ಮ ತಮ್ಮನೇ ನಿಮ್ಮ ಜೀವನದ ಜೀವಾಳನ ಮಾತು ನೀವು ನಂಬಿದ್ದೆ ನಿಜವಾದ್ರೆ ಆ ಶೆಟ್ರೊಡನೆ ಸಂಧಾನ ಮಾಡ್ಕೊಳ್ಳಿ. ಅವ್ರ ಮಗಳ ಮಾಲ್ತಿನ ಈ ಮನೆಗೆ ಸೊಸೆಯನ್ನಾಗಿ ಕರ್ಕೊಂಡ್ ಬನ್ನಿ.
ಶೆಟ್ರ ಜೊತೆ ಸಂಧಾನ ಮಾಡಿಕೊಳ್ಳೋದು ಅಷ್ಟೊಂದು ಸುಲಭವಲ್ಲ. ಹಣದ ವಿಷಯದಲ್ಲಿ ಘಟ ಸರ್ಪ ಇದ್ದ ಹಾಗೆ ಅವನು.
ಅವರು ಘಟಸರ್ಪವಾದ್ರೆ ಆ ಹಾವಿನ ಹಲ್ಲನ್ನು ಕಿತ್ತಿ ಆಡಿಸುವ ಹಾವಾಡಿಗ ನನ್ನ ಮೈದನ ರವಿ ಇದ್ದಾನೆ. ಅವನ ಮಾತಿನಂತೆ ಕುಣಿಯೋದಕ್ಕೆ ಅವ್ರ ಮಗಳು ಮಾಲ್ತಿ ಇದ್ದಾಳೆ. ಅಂದಾಗ ನೀವ್ಯಾಕ್ರಿ ಯೋಚನೆ ಮಾಡ್ತೀರಾ? ಒಳ್ಳೆ ಮಾತಿಂದ ಹೋಗಿ ಮದುವೆ ಮಾತುಕತೆ ಮುಗಿಸ್ಕೊಂಡ್ ಬನ್ನಿ.
ಸರಿ, ಏ ಮೊದಲ ಜಗಳ ಗಂಟೆ ನೀನು ಸುಮ್ಮನೆ ಕೊಡು, ನಾ ಹೋಗ್ತೀನಿ.
ಇಲ್ದಿದ್ರೆ ನನ್ನ ಕಳಿಸಿ ನಾನೇ ಮದುವೆ ಮಾತುಕತೆ.
ನಮಸ್ಕಾರ ಮೇಡಮ್, ನಮಸ್ಕಾರ. ಇದು ಗೌಡ್ರು ಬರಾಕತ್ತಾರ,
ಬರ್ಲಿ ಬರ್ಲಿ ಬರ್ಲಿ
ಅದನ್ನು ಬರಾಕತ್ತೈತ್ರಿ.
ಬರ್ಲಿ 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 ಕೊಡ್ರಿ ಕೊಡ್ರಿ ಬರ್ರಿ ಬರ್ರಿ. ನಮಸ್ಕಾರ ಶೆಟ್ರಿಗೆ.
नाम सुनते ही पिछवाड़ा में भूकंप आ गए ना. ಪುಷ್ಪ, ಪುಷ್ಪರಾಜ್, ಅವ ಪುಷ್ಪ ಒಣ ಕುಶ್ಗ. ನಮಸ್ಕಾರ ಮಾಡಿದಲ್ಲ, ಅದಕ್ ಮಾಡಿದಿ?
ಮನೆಗೆ ಅತಿಥಿಯಾಗಿ ಬಂದ್ರಿ, ನಮಸ್ಕಾರ ಮಾಡ್ತಪ್ಪನ್ರಿ?
ಹಾ, ಒಳ್ಳೆ ಮಾಡಿದ್ನೆ ನಿನಗೆ?
ಇಲ್ಲ.
ಅಸಹ್ಯ ಆತಿಲ್ಲ ನಿನಗೆ?
ಹಾ ಹಾ.
ಇದು ಬೇಕಾಗಿತ್ತು ನನಗ. ಎಲ್ಲದನವ?
ಯಾರು ಯಾರು
ಅದು ನಿನ್ನ ಗುಮ್ಮನ ಗುಸ್ತ ತಮ್ಮ.
ಎಲ್ಲೋಗ ನನಗೆ ಗೊತ್ತಿಲ್ರಪ್ಪ.
ಎಲ್ಲಕ್ಕನವ ಅವ? ಎಲ್ಲಕ್ಕನ? ನೀ ಎಲ್ಲಕ್ಕಿ? ನಿಮ್ದು 108 ಮನಿ ಅದವು, ಎಷ್ಟಂತ ಹುಡುಕಾಡ್ಬೇಕು? ಇಲ್ಲೇ ಸಮೀಪ ನಿಮ್ಮ ಅಕ್ಕನ ಮನೆಗೆ ಐತಿ. ಪುಸ್ತಕ ಅಂತ ಹೇಳಕಿನ ಒಳಗೆ ಹಾಕಿ ಆಲ ಏಳ ಬಲವಂತಪ್ಪ ಅವತ್ತ ಬೊವ್ವರ ಬಸ್ಲಿಂಗಿ ನಿನ್ನಲ್ಲ, ನಿಮ್ಮ ಅಕ್ಕನ ಬಿಡೋ ಮಗ ಅಲ್ಲ.
ಶೆಟ್ಟಿ ಬಾಯ್ದ ಬಲ್ಲಂಗ ಮಾತಾಡ್ಬೇಡ, ಬಾಯ್ ಬಿಗಿಡ್ದ ಮಾತಾಡ.
ನಾ ಹಿಂಗ ಮಾತಾಡವ ಆ ಮಾಡವ
ಹಿಂಗ ಮಾತಾಡೋದು ಖರ್ಚ್ಕೊಂಡು ಹೋಗಿಲ್ಲ ನೀನು.
ಆ ನೀ ಇಂಥ ಮಾತಾಡ್ತೇನ ಗೊತ್ತೈತಿ, ಅದಕ್ಕ ನಿನ್ನ ಹೆಸರೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದಿನ.
ಹಾ
ಒಯ್ ಕೊಯ್ ಈಗೇನ್ ಮಾಡವ? ಹೊಟ್ಟೆ ಉರಿತೈತ್ರಿ. ಹೆಣ್ಣು ಹೆಣ್ಣು ಹಡ್ದಿನ ಹೆಣ್ಣು ಹೆಣ್ಣು ಜೋಪಾನ ಮಾಡೋದು ಬೆನ್ನಿ ಇಟ್ಕೊಂಡಂಗಾಗೈತಿ ನಮ್ಮ ಮಳೆ.
ಹಾ,
ನಡು ದೇವಸ್ಥಾನದಾಗ ಮತ್ತೆ ತುರ್ಬುದು ಬಂತಿಲ್ಲಿ. ಕೂಲೆ ಹೋಗಿ ಇವನಿಗೆ ಹೇಳಕತ್ತಿ ನೋಡ, ನನ್ನ ಮಗಳು ತುರ್ಬ ಹಿಡಿದು ಜಗ್ಗಿದ್ರು ಬಿಟ್ಟು ಪಿಸುಕಂದಿಲ್ಲ. ಜರ್ಸಿ ಹಾಕೊಂಡ್ ನಿಂತಾಗ ನಿಂತಿದ್ಲು.
ಏನು ಹುಚ್ಚರದ್ರಿ ಶೆಟ್ರ ನೀವು?
ಶಾಣ್ಯರ್ ಯಾರು ಅದಾರಲ್ಲಿ? ನಾವು ಶಾಣ್ಯರ್. ಇವ ಯಾಕೆ ನನ್ನ ಬಾಸು ಬಂದು ಬಗ್ತಿದ್ದ ನೋಡಾತ ನೋಡಲಿ.
ಏನ್ ಶೆಟ್ರ, ನನ್ನ ತಮ್ಮ ನಿಮ್ಮ ಮಗಳ ಜಡಿ ಹಿಡಿ ಜಗ್ಗುವಾಗ ಆ ಕಡೆಯಿಂದ ಸುಮ್ಮನಿಂತ ಅಂತ ಹೇಳ್ತಿರಲ್ಲ.
ಹಿಂಗ
ನಮ್ಮ ತಮ್ಮನ ಜಗ್ಗಾಟ ಐತಲ್ಲ, ನಿಮ್ಮ ಮಗಳಿಗೆ ಹಿತ ಅನ್ಸಿರ್ಬೋದು. ಹಿತ
ಪಾಯಿಂಟ್.
ಆಯ್ತಿರ್ತಿಲ್ಲ ಇಂಥ ಡೈಲಾಗ್ ಆಕಿ. ಹೌದು, ಯಾಕೆ ಬಾಯ್ ಮಾಡಿ
ಎದಕ್ ಸುಮ್ಮಿದ್ಲ? ಚೀರಾಡ್ಬೇಕಾಗಿತ್ತು, ಹೊಯ್ಕೋಬೇಕಾಗಿತ್ತು.
ಹೌದಲ್ಲ? ಹಾ ಬೈಕೊಂತಿದ್ಲು.
ಯಾಕೆ ಸುಮ್ಮಾದ್ಲು? ಹಾ, ಎದಕ್ ಹೊಯ್ಕೊಳ್ಳೋದು ಬೇಕಾಗಿತ್ತು, ಹೊಯ್ಕೊಂಡಿಲ್ಲ.
ಯಾಕೆ ಬೈಕೊಂಡಿಲ್ಲ? ಇರದ ನಮ್ಮ ಅಪ್ಪನ ಮರ್ಯಾದೆ 50 ಗ್ರಾಮ್ ಐತಿ, ಅದನ್ನು ಹೋತಂದ್ರ ಹೆಂಗ ಬದುಕ್ಲಿ ನಾ?
ಹಾ,
ನಮ್ಮ ಹಿರಿಯರು ಒಂದ್ ಮಾತಾಡ್ಯಾರ, ನಮ್ಮ ಹೆಣ್ಣು ಅಬಾಲೆ.
ಏನ್ ಹೇಳಿದ್ರಪ್ಪ? ಅದೇ ಹಿರಿಯರು ಇನ್ನೊಂದು ಮಾತು ಹೇಳ್ಯಾರ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ಹೇಳ್ಯಾರ.
ಏನು ನಿಷೇಧ ಹೇಳ್ಯಾರ ಆಳ ಅವ್ರು.
ಹಾ,
ನಾವ ಎಷ್ಟು ಮಂದಿ ಹೇಳಿ ಬಂದಿಲ್ಲ ನೋಡ್ಬಲವಂತಪ್ಪ ಬಿಡು.
ಹೌದೌದು,
ಏನ ಅವ ಇಲ್ಲಲ್ಲ, ಏ ಪೊಲೀಸರು ಫೋನ್ ಹಚ್ಚ. ಇವ್ರು ಒಟ್ರು ಇವ್ರ ಮನೆತನ ಇವ್ರ ಖಾನ್ದಾನ ಒಟ್ಟು ಪೊಲೀಸ್ ಸ್ಟೇಷನ್ಗೆ ಹೇಳ್ತೀನಿ.
Police station.
ಹತ್ತಿರ ನೀವು ಶಟ್ಟಿನ ಎದುರು ಹಾಕೊಂಡ್ರಿ.
ಏ ಶೆಟ್ಟಿ,
ಹಾ
ನನ್ನ ತಮ್ಮ ನಿಮ್ಮ ಮಗಳ ಜಳಿದಷ್ಟ ಜಗ್ಗಿಲ್ಲೋ, ಆಕಿನ ಬಲಾತ್ಕಾರ ಮಾಡ್ಯಾನ.
ದಾರಿಗೆ ಬಂದವ.
ಏನು ಹೊಯ್ಕೊಂತಿ ಹೊಯ್ಕೊ ಮಗನ, ನಂದೇನು ಮರ್ಯಾದೆ ಹೋಗೋದಿಲ್ಲ. ನನ್ನ ತಮ್ಮ ಗಂಡಮಗ, ನಿನ್ನ ಮಗಳದಾಳ ಹೆಣ್ಮಗಳದಾಳಲೇ.
ಅವ್ವ ನೀವು ಹೇಳಿದಾಗ ಗೊತ್ತಾತ್ ನೋಡದ.
ಲೇ ಬೆದಲೇ, ನನ್ನ ಮುಂದೆ ಓಡ್ಬೇಡ. ಇವತ್ತ ಮದುವೆ ಮಾಡ್ತಾರ ಮಕ್ಕಳ. ಮದುವೆ ಅಂದ್ರದಾಗ ಒಬ್ರ ಬಂದ್ರಿ ನಿಮ್ಮವ್ರ ಕೈಯಾರ ಕಾಲ ತೆಗಿತೀರಿ, ಹುಷಾರ್.
ಸುಮ ಅಲ್ಲ ಅಯ್ಯೋ ಶಬಾಷ್
ಏ ಶೆಟ್ಟಿ, ಬಡ್ಡಿಯ ಹಣ ತಿಂದು ಬಡವ್ರನ್ನೆಲ್ಲ ಕೊಂದು ಬದುಕಿದ್ರ ಶೆಟ್ಟಿ,
ಹೌದಾ?
ನಿನ್ನ ಸಂಪತ್ತಿಗೆ ನನ್ನ ಸವಾಲು ಮಗನ. ಬಾ, ಕೋರ್ಟ್ಗೆ ಹೊಕ್ಕಿಯ ಕಚೇರಿ ಹೊಕ್ಕಿಯ, ಬರ ನಿಮ್ಮವ್ರು ಬಾ, ಹಾಗೆ ಬಾ.
ರವೆ ಪಡ್ಕೊಂಡೆ ರಾಜ್ಕುಮಾರ್ ಸಿಡಿ ತೆಗೀರ್ಲಿ ಅಂತೇಳಿ. ನೋಡಪ್ಪ, ಇಲ್ಲ ಊರು ಬಿಡು, ನೀ ಸರಳ ಊರು ಬಿಡ್ಬೇಕು. ನೀ ಐತಿ ಅಂದ್ರೆ ಊರಾಗ ಬಾಳ ಬೆಂಕಿ ಹತ್ತವು. ನಾ ಏನ್ ಹೇಳಿದ್ನೆ, ಬ್ಯಾಡಪ್ಪ ನಾನು ನಳೆ ಅದಾನ, ಅವನಿಗೆ ಕೊಟ್ಟು ಮದ್ವಿ ಮಾಡ್ತೀನಿ ಅಂದೆ. ನೀ ಏನಂದು, ಬಲವಂತಪ್ಪ ಹಂಗ, ಬಲವಂತಪ್ಪ ಹಿಂಗ, ಅವ ಬಂಗಾರದ ಮನುಷ್ಯ, ನನ್ನ ಮಾತು ಕೇಳ್ತಾನ. ಅವ ನಾ ಒಂದ ಸಾಲ್ಯಾಗ ಕಲ್ತೀವಿ, ಒಂದ ಟೀಚರ್ ಕೈಯಾಗ ಕಲ್ತೀವಿ. ನೋಡಿ ಅವ ನನಗ ಗುರ್ರ ಅನ್ನಕತ್ತಾನ. ಕೋರ್ಟಿನ ಹೆದರಿಕೆ ತೋರಿಸ್ತಾನ. ಏ ನಮ್ಮವ್ ನನ್ನ ಹಡಿಬೇಕಾದ್ರೆ ಕೋರ್ಟ್ನಾಗ ಹಡ್ದಾಳು, IPC sanction ಪ್ರಕಾರ ಹಡ್ದಾಳ ನಮ್ಮವ್ ನನ್ನ. ಅವ ವಕೀಲ ಬಂದು ಆರ್ಡರ್ ಆರ್ಡರ್ ಅಂದಾಗ ಅವಾಗ ಬ್ಯಾನಿ ಕೊಟ್ಟಾಳಾಕಿ. ನಮ್ ನಮ್ ನಮ್ಮ ಕೋರ್ಟ್ ಹೆದರಿಕೆ ತೋರಿಸ್ತಾನ. ಏ ಬರ ಬಲವಂತಪ್ಪ, ನಿನಗ ಸಿಟ್ಟಿದ್ರ ಎರಡು ಮೆಟ್ಟರಂಗ್ ಹೊಡಿ, ಅವನಿಗ ಸೊನ್ನಿ ಮಾಡ್ಬೇಡ ಅಂತೇಳು. ಹಿಂಗ ಹಿಂಗ ಮಾಡ್ತಾನವ.
ಬಲವಂತಪ್ಪ, ನಿನಗೆ ಸಿಟ್ಟು ಬಂದತ್ತಿಲ್ಲ, ಕಾಲಾಗಿ ನಿಮ್ಮ ಮೆಟ್ಟು ತಗೊಂಡು ಮೆಟ್ಟ ಮೆಟ್ಲೆ ಹೊಡಿ ಇವಾಗ.
ಹ್ಮ್. ಓ ಅಣ್ಣ, ನಾ ಬರೇ ಬಾಯಿಗೆ ಹೇಳಿನ, ನೀ ಏನ್ ಕರೆ ಕರೆ ಹೊಡ್ಸಕತ್ತಿಯಲ್ಲ?
ಬೈಲಿ ಅವನ್ ಕರೆಯಕ ನಿನಗ ಒಂದು ಮಾತು ಅಲ್ಲೇ ಹೇಳಿ ಕರ್ಕೊಂಬಂದೆ ನಾನು.
ಏನ್ ಬಾ, ಏನು
ನೀನು ಮಾತಾಡ್ಬೇಡಪ್ಪ, ನಾ ಮಾತಾಡ್ತೀನಿ, ನೀನು ಹ್ಞೂ ಅನ್ನೋದಷ್ಟೇ ನಿನ್ನ ಕೆಲಸ ಅಂತ ಹೇಳಿದ್ದೆ.
ಈಗ ನಾ ಏನ್ ಅನ್ಬೇಕು?
ಹ್ಞೂ ಅನ್ನೋದಷ್ಟೇ, ಕೂತ್ಕೊಂಡ್ಬಿಡಲ್ಲಿ.
ಅಣ್ಣ, ನಾ ಹ್ಞೂ ಅಂದಿದ್ದು ಕಟ್ ಮಾಡ್ಕೊ.
ಈಗ
ಹೇಳ್ರಿ
ಅವ್ರ ಮಗಳು ತಪ್ಪು ಮಾಡ್ಯಾಳ, ನೀನು ತಪ್ಪು ಮಾಡ್ಯಾಳ.
ಏ ಅಣ್ಣ, ಏ ನನ್ನ ಮಗಳ ತರಬೇಡ ನಡಬರಕ. ಅಣ್ಣ ಇದನ್ನು ಕಟ್ ಮಾಡ, ನನ್ನ ಮಗಳ ತರಬೇಡ.
ನಿನ್ನ ಮಗಳು ಸಲಿಗೆ ಸಿಕ್ಕ ಮೇಲೆ ಇನ್ನೊಬ್ರು ಜಡ್ಜಿ ಹಿಡಿಯಕ್ಕೆ ಸಾಧ್ಯ ಐತಿ?
ಏ ಹಿಡ್ದಳ, ಏ ಇಟ್ಟಿ ತಗೊಲ್ಲ, ಇಟ್ಟಿ ತಗೋ.
ಇರ್ಲಿ, ನಿನ್ನ ಮಗಳನ್ನ ಬಿಟ್ಟು ಬಿಡ್ತೀನಿ.
ಅವ್ರ ಇದು
ನಿಮ್ಮ ತಮ್ಮ ಮಾಡಬಾರ್ದಾಗಿತ್ತು, ವಿದ್ಯಾವಂತದನ, ಇಂಥ ತಪ್ಪು ಕೆಲಸ ಮಾಡಬಾರ್ದಾಗಿತ್ತು, ಆದರೂ ಮಾಡ್ಯಾನ. ಒಂದೇನಪ್ಪ ಅಂತಂದ್ರೆ ನೀನು ತಿಳಿದವದಿ, ನಾನೇನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಯಾವ್ದಾದ್ರೂ ಒಂದು ತೀರ್ಮಾನಕ್ಕೆ ಬಂದ್ಬಿಡ್ರಿ, ಮಾತು ಬೆಳೆಸ್ಕೊಂತ ಹೋಗ್ಬಾರ್ರಿ.
ತೀರ್ಮಾನ ಅನ್ನಕ್ಕೇನ್ರಿ ಶೆಟ್ರ, ಒಂದ್ ಮಾತು ಹೇಳ್ತೀನಿ ಕೇಳಿ.
ಹಾಂ
ನನ್ನ ತಮ್ಮ ತಪ್ಪು ಮಾಡ್ಯಾನ ಹೌದಲ್ರಿ?
ಹಾಂ
ನನ್ನ ತಮ್ಮಗ ಶೆಟ್ರ ಮಗಳ ತಗೊಂಡ ಮದುವೆ ಮಾಡ್ಬೇಕಂತ ನನ್ನ ವಿಚಾರ. ಮತ್ತೆ ನಿಮ್ ವಿಚಾರನ ತಿಳಿಸ್ಬಿಡ್ರಿ.
ಮಾಡಿ, ಮತ್ತೇನೈತಿ ಮಾಡ ಮುಗೀತು.
ಯಾರು ಇಡ್ಲಿ ತಿಂದಿ ಗೌಡಪ್ಪ ನೀ? ಹಾ, ಹ್ಞೂ ಅಂದ್ಕೊಳ್ಳಿ, ಹ್ಞೂ ಅಂದ್ಬಿಡ್ತೇನು.
ಬರೋಬ್ಬರಿ ಮಾತಾಡಿದ ಮೇಲೆ ಹ್ಞೂ ಅನ್ಲೇಬೇಕಾಕತಿ.
ಎದಕ್ಕೂ ಕೊಡಬೇಕು? ಏನೈತೆ ಅವನ ಕಡೆ? ಏನು ಅವನ ಹೆಸರಲ್ಲಿ ಒಂದು ಆಸ್ತಿ ಐತೆ, ಅಂತಸ್ತು ಐತೆ, ಒಂದು ಪೆಟ್ರೋಲ್ ಬಂಕ್ ಐತೆ, ಏನು ಸಾಗರ ಧಾಬ ಅವನ ಹೆಸರಲ್ಲಿ ಐತೆ, ಏನೈತಿ?
ಹ್ಮ್
ಹಾ, ಒಂದ್ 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 ಇಂಚ್ ಆಸ್ತಿ ಇಲ್ಲ.
ಹ್ಞೂ
ಏನ್ ಹಂಗಂತೇಳಿ ಬಲವಂತಪ್ಪನ ಯೋಗ್ಯತೆನ ಹಾಳಾಕತ್ತಿಲ್ಲಪ್ಪ. ಅವ ದೊಡ್ಡ ಮನುಷ್ಯ, ಅವ ನಾಲ್ಕು ಮಂದಿಗೆ ಬೇಕಾದವ, ರಾಜಕಾರಣಿ ಮನುಷ್ಯ. ರಾಜಕಾರಣಿ ನಾನು ಅನ್ನೋದ್ರ ಬಗ್ಗಿಸಿದ ಮನುಷ್ಯ ಅವ. ಅವ ಸಾಕಷ್ಟು ಗಳಿಸಬಹುದಾಗಿತ್ತು, ಯಾಕೆ ಗಳಿಸ್ಲಿಲ್ಲ? ಯಾಕ ಕಮಿಷನ್ ಸಿಗ್ಲಿಲ್ಲ ನಿನಗೆ?
ಶೆಟ್ರ, ನಿಮ್ಮಂಗ ನಾ ಹಣ ಗಳಿಸಲಿಲ್ಲ, ದೇವ್ರಂತ ಜನ ಗಳಿಸ್ಬಿಟ್ಟೆ ನೋಡ್ರಿ ನಾನು.
ಅವ್ರ ಫೋನ್ ನಂಬರ್
ಯಾಕ?
ಬಲವಂತಪ್ಪನ ಮಾತಿಗೆ ಕ್ಲಾಪ್ಸ್ ಹೊಡೆದಾರ ಅವ್ರು.
ಹಾ, ಅವ್ರಿಗೊಂದು ಬೀರ್ ತರ್ತೀನಿ.
ಹೊಟ್ಯಾಗ ಬೆಂಕಿ ಹತ್ತೈತಿ ಮಗ, ಬೀರ್ ಕುಡ್ಸಾನಂತ. ಏ ತಮ್ಮ, ಇದು ಯಾಕೆ ಕ್ಯೂ ತಡ್ಕೊಂಡ್ ಕುಂಡ್ರದ? ಸರಿ ಒಲೆ. ಏ ಕೋಟಿಗೆ ಬಂದ್ಬಿಡು.
ನಿನ್ನ ಏ
ಆಸ್ತಿ ನೋಡ್ರಿ, ನಂದು ಸರ್ವ ಆಸ್ತಿ ಎಲ್ಲ ನನ್ನ ತಮ್ಮನ ಹೆಸರು ಇವತ್ತ ಬರ್ದು ನೋಡ್ರಿ.
ಹಾ,
ನಡಿ
ಇನ್ನೇನ್ ಬೇಕು?
ಸರಳ ಒಪ್ಕೊಳಕತ್ತಾರಲ್ಲ ಇವ್ರು.
ಬಿಡಬೇಡ, ತೋರ್ಸು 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 ತೋರ್ಸು.
ಮುಗೀತೆ ಕುಂದ್ರೋಗ,
ಹಿಂಗ್ ಹಿಂಗ್ ಹುರುಪ್ ಕೊಡು ನನಗೆ.
ಹಾ, ತೋರ್ಸು, ಬಿಡಬೇಡ.
ಆಗಲ್ ತಮ್ಮ, ಮನ್ಯಾರ ಮನಿ ಆಯ್ತು ಎಲ್ಲಾರ ಸಾಡ್ಸಿ ಹೋದ್ರ ಬೀಳುತ್ತಪ್ಪ.
ಏನಾಗಲ್ಲ.
ಏನೈತಿ ಮನ್ಯಾಗ?
ಏನು
ನನ್ನ ಮಗಳು ಯಾರು BA ಪರೀಕ್ಷೆ ಒಳಗೆ ಒಂದು ಹೊಡ್ತಕ್ಕೆ ಫಸ್ಟ್ ಕ್ಲಾಸ್ ಪಾಸ್ ಆಗಳ ತಮ್ಮ.
ಹಾ ಹಾ ಆಸ್ತಿ ನೋಡಿ ಮಗಳನ್ನ ಕೊಡಬೇಡ, ಮನಿ ನೋಡಿ ಮಗಳನ್ನ ಕೊಡಬೇಡ, ಮಗಳನ್ನ ಚೆನ್ನಾಗಿ ನೋಡ್ಕೊಂಡವ್ರಿಗೆ ಮಗಳನ್ನ ಕೊಡು.
ಓ ಅಣ್ಣ ಹೋಗ ಆಮೇಲೆ ಹೋತದ.
ಹಾ
ಈಗ ಗ್ಯಾಸ್ ಹಚ್ಚೋ ಕಾಲ ಬಂದೈತಿ.
ಶೆಟ್ಟಿ ನನ್ನ ಮಾತು ಕೇಳ,
ಯಾರ ಹುಡ್ಸಿದ ಅಪ್ಪ ಅಮ್ಮನ ಮಗನ ಮಾತು ಕೇಳಾರ ಮಗನ.
ಶೆಟ್ಟಿ ನನ್ನ ಮಾತು ಕೇಳ.
ಕೋಟಿ ಕೋಟಿ ಬರ್ರಿ ಕೋಟಿಗೆ.
ಏ ನಿಮ್ಮವನು ಏನ್ ನಿನ್ ತಿಂಡಿ? ಹಾ ಏನ್ ನಿಂದು? ನಾನು ನೋಡ್ತೀನಿ. ನೀನು ಅವೇಕಿ ಆದ್ರ ನಾನು ಡಬಲ್ ಅವೇಕಿ, ನೀನು ಲೋಪರ್ ಆದ್ರ ನಾನು ಡಬಲ್ ಲೋಪರ್ ನನ್ನ ಮಗ. ನೀನು ಒಂದ ಮಿಂಡ್ರಿ ಕುಡಿದ್ರೆ ನಾನು 7 ಮಿಂಡ್ರಿ ಕುಡಿದ ಯಾವತ್ತಿ ನಾನು ಏನ್ ತಿಳ್ಕೊಂಡು ನೀನು ಹುಡುಗಾಟ ಸಣ್ಣಾಗಿ ನಾನು ನೋಡ್ತೀನಿ ಮಗ ಹೇಳಕ್ ಅರ್ಥ ಆಗ್ಯದಿಲ್ಲ. ಏನು ಏನು ಮತ್ತೀಗ ಅಲ್ಲ ಹುಡುಗಾಟ.
ಏನ್ ಹಿಂಗ ಹೋಗೋದೇನೀಗ ನಾವು? ಗುಂಡೆ
ಮಾವ,
ಗೌಡಪ್ಪನ ಸಿಟ್ಟು ಹಿಂಗೈತಿ ಅಲ್ಲಿ
ನಾನು ಇವತ್ತ ನೋಡಿ ನೋಪ.
ನಡೆದಾಡ ದೇವ್ರ ಅಂತಾರಲ್ಲ ಲೇಪ ಅವನಿಗೆ ಊರಾಗ. ಪೊಲೀಸರಿಗೆ ಫೋನ್ ಹಚ್ಚಲೇನಿ?
ಅವ್ರ ಮೊಬೈಲ್ ಸ್ವಿಚ್ ಆಫ್ ಐತಿ.
ಏ ನಡಿ, ಆ JCB phone.
ಆ JCB ಬಿಡು, ನೀ ಹ್ಞೂ ಅನ್ಸು.
ಏ ಎಲ್ಲಿ ಹೂ ಅಂತ ಹತ್ತಿಲ್ಲ, ಇಟ್ಟಂಗಿ ತೆಗಿಲಿ ಅವನ.
ತೆಗ್ಯಾನಂತ ಅಕ್ಕ ಏನಾರ ಕಳ್ಸಾಳ ನಿನಗ?
ಅವ್ರ ರೊಕ್ಕ ಬಂದ್ರು ನಾ ಹೂ ಅನ್ನಂಗಿಲ್ಲ ಈಗ.
ಈಗೇನು ಹ್ಞೂ ಅನ್ನಲ್ಲ ನೀ?
ಆಗಲ್ಲ ಆಗಲ್ಲ, ನನ್ನ ಮಗಳ್ರಿ ಸಂಕಟ ಆತತ್ ನನಗ.
ಅನ್ನಲ್ಲ? ಸಂಕಟ.
ಹೌದು
ಏ ಏನ್ಲೆ ನಿನ್ ತಿಂಡಿ? ಏನ್ ನಿನ್ ತಿಂಡಿ? ಹೊಟ್ಟಿಗೆ ಏನ್ ತಿಂಡಿ? ಇಬ್ರು ದೊಡ್ಡವ್ರು ಹೇಳಾಕತ್ತಾರ ಗೊತ್ತಾಗಲ್ಲ? ಪಾಪ ಗೌಡ ಸಿಟ್ಟಿಗೆ ಎಲ್ಲ ಬಿಚ್ಚನ, ಇನ್ನೂ ಏನು ಬಿಚ್ಚಬೇಕವ? ಬಿಸ್ತಿದ್ದೇನ, ಆದ್ರೆ ಇವತ್ತು ಚಡ್ಡಿ ಹಾಕಿಲ್ಲ ನಾ. ಇನ್ನು ಏನು ಬಿಚ್ಚಬೇಕು? ಹ್ಞೂ ಅಂತ ಹೇಳಿ ಅಕ್ಕನ ಕರ್ಕೊಂಡ್
ಹ್ಞೂ
ಅಂದ.
ಈ ಕಡೆ ಹೋಗ್ಬೇಡ್ರಿ ಅಕ್ಕಂದ್ರ ಸಡ್ಲಾಗತ್ತೆ.
ಬಿಟ್ಟ ಲೇ, ಈ ಶೆಟ್ಟಿ ಚಾವಿ ನಿಮ್ಮ ಅಕ್ಕನ ಹತ್ರ ಐತೇನ?
ಹ್ಞೂನ್ರಿ.
ಸುಮ್ಮನೆ ಎನರ್ಜಿ ಹಾಳು ಮಾಡ್ಕೊಂಡೆ ಅಲ್ಲಿ ನಾನು.
ಶೆಟ್ರ ಅಂತೂ ಒಪ್ಕೊಂಡ್ರಲ್ಲ.
ಅನಿಸ್ಬಿಟ್ಟಲ್ಲಪ್ಪ, ಇಡೀ ಊರನ್ ಮಂದಿಗೆ ತೈತ ಕಟ್ಟಿಬಿಟ್ಟಲ್ಲ ನೀವು. ಅವ್ರಿಬ್ರು ನನ್ನ ಪರವಾಗಿ ಮಾತಾಡಕ್ ಬಂದಾರು.
ಹಾ,
ನಾಲ್ಕು ಇಡ್ಲಿ ತಿಂದ. ತಪ್ಪಾಗೈತೆ ತಪ್ಪಾಗೈತೆ. ಆದ್ರೂ ನನಗೊಂದು ಡೌಟ್, ಶೆಡ್ ಹೆಂಗ್ ಬಂತ ಅವನ ಕಡೆ ಅದು?
ಅಯ್ಯಯ್ಯೋ, ನಿಮ್ಗೆ ಗೊತ್ತು.
ತಪ್ಪಾಗೈತೆ ಅಂದಿಲ್ಲ ಬಿಡು, ಮುಗಿಸು. ಅದ ರಾವ್ನಾಗ ಅದ.
ಆಯ್ತಲ್ರಿ, ಒಂದಿತ್ತು ಒಂದಿಲ್ಲ, ಮದ್ವೆ ಮುಗಿಸ್ಬಿಡೋಣ.
ಶೆಟ್ರೆ, ಮದ್ವೆ ಮಾತುಕತೆ ಅಂತ ಮುಗಿಸಿದ್ರಿ, ಸಕ್ಕರೆ ಬೆರೆಸಿದ ಹಾಲಾದ್ರೂ ಕುಡಿದು ಹೋಗ್ರಿ.
ಏನವ
ಹಾಲು ಕುಡಿದು ಹೋಗ್ರಿ.
ಹಿಂಗ ನನ್ನ ಹಾಳು ಮಾಡಿ ನನಗೆ ಹಾಲು.
ಸಕ್ಕರೆ ಬೆರೆಸಿ, ಸಕ್ಕರೆ ಬೆರೆಸಿ,
ಯಾಕ ಬೆಲ್ಲ ಇಲ್ಲ ನಮ್ಮ ಮನ್ಯಾಗ?
ಬೆಲ್ಲ ಸರಿ ಆಗಲ್ಲ. ಸಕ್ಕರೆ.
ಅಣ್ಣಳಕ್ಕೆ ಶಾಟ್ರೆ ಸಕ್ಕರೆ ಬೆರೆಸಿದ ಹಾಲು ಹಾಲು ಕುಡ್ದಿದ್ ನೋಡಿ ಅನ್ನಿ. ಏ ಬರಂತಪ್ಪ, ಯಾರಿಗೆ ಅಬಕಿನ
ನಾನು ಹೇಳ್ತೀರಿ ಏನ್ ಇಬ್ರು
ಹಂಗಲ್ಲ, ಒಂದೊಂದು ಮೊಬೈಲ್ದಾಗ ಎರಡೆರಡು ಸಿಮ್ ಇರ್ತಾವಲ್ಲ, ಅದಕ್ಕೆ ಹೇಳಿದ್ನಿ.
ಒಬ್ಬಾಕಿನ
ನಾನು ಏನಾಗೈತೆ ಗೊತ್ತಿಲ್ಲ, ಯಾಕೆ ಇತ್ತಿತ್ಲಾಗೆ ಹಾಲು ದಕ್ಕವಲ್ಲು, ಅದು ಕಫ ಆಗಕತ್ತೈತಿ ಕಫ. ಆಮೇಲೆ ಬಲವಂತ ಆಕೆ ಅನ್ನಕತ್ತಾಳ. ಆಕೆ ಏನಂದ ಹೇಳ ನೋಡ್ರಿ, ಮುಂದಿನ ಸಲ ಹೊರತಿ ಜಾತ್ರೆಗೆ ಬರ್ತೀವಲ್ಲ, ನೀವೆಲ್ಲ ಪಿಂಟುಗ್ ಹೇಳ್ರಿ ಹೊಸವ್ ಮಾಡಿಸ್ ಅಂತ ಹೇಳ್ರಿ.
ಏನಂದ? ಹಾ
ಹಾ, ಆಮೇಲೆ ಆ DJ box ಎಲ್ಲ ಒಳಗ್ ಹಚ್ಚ ಅಂತ ಹೇಳ್ರಿ, ಗಾಡಿ ಕೆಡೋಣ ಅಂತಾಳ ಆಕೆ.
ಹಾ, ಕೆಡೋನ್ ಕೆಡೋನ್ ಈ ಸಲ.
ಬಲವಂತಪ್ಪ ಇವ ಏನು ಸಣ್ಣ ಎಮ್ಮನ ಉರುಸ್ ನಡ್ಸಕತ್ತ ನಂದಿಲ್ಲಿ.
ಕರಿ ಬಿಡಬೇಡ.
ಅಪ್ಪ ಓ ಹಲೋ ಅಣ್ಣ ಬಲವಂತಪ್ಪ, ತನು ಗುಂಗಿನ್ಯಾಗ ಅದಾನವ.
ಶೆಟ್ರ ಕರ್ದ್ರಿ
ಇಲ್ಲ ಬೊಂಬಡೆ ಮಾರ್ಯ नहीं सुनाया, कैसा सुना था बा, पलंग में बैठा हुआ तू कैसा सुना था?
ಶೆಟ್ರೆ, ನಿಮ್ ಮಗಳು ಎಲ್ಲಿದ್ದಾಳೆ?
ಕತ್ತಲು ಕೋಣ್ಯಾಗ
ಕತ್ಲು ಕೋಣೆಯಲ್ಲ.
ಯಾರಿ ಬಿಡುತ್ತ ಇದು?
ಜಾರ್ ಬಿಡ್ತು ಇದು ಜಾರ್ಸಿ ಅಂದ್ಮೇಲೆ ಇದು.
ಹುಡುಗಿಯ ಕತ್ಕೊಣ ಹಾಕಿರಿ, ಏನಾಗಿದೆ ಆಕಿಗೆ? ಆಕಿನ ಕತ್ಲ ಹಾಕಿರಿ.
ಗಂಟಿ ಸಂಬಂಧ
ಅಂಟಿ
ಗುಡಿಗೆ ಹೋಗ್ಯಾಳ, ಜಿಗದ ಗಂಟಿ ಬರ್ಸಾಳ, ಸ್ಲಿಪ್ ಆಗಿ ಬಿದ್ಬಿಟ್ಟಾಳ.
ಹಾ
ಮನೆಗೆ ಬಂದಾಳ, ಅಪ್ಪ ನನ್ನ ಗಂಟಿ, ಅಪ್ಪ ನನ್ನ ಗಂಟಿ.
ಹಾ ಓಹೋ, ಸಟ್ನ ಒಂದು ಗಂಟೆ ಕೊಡಿಸ್ಬಿಡ್ಬೇಕಾಗ.
10 ಗಂಟೆ ಕೊಡ್ತೀನಿ.
ಹ್ಮ್
ಗಣ ಬೆರಿಕಿ ನನ್ನ ಮಗಳು.
10 ಉಪಯೋಗ ಇಲ್ಲ.
ಅಳಗ್ಯಾಡಿಸ್ತಾಳ. ಏ ಮಾಜ ನಾಯಿ ರೇ, ಅಳಗ್ಯಾಡಿಸ್ತಾಳ.
ಇದು ನಂದಲ್ರಿ.
ನಾನು ಕೊಡಿಸಿದ್ದು ಹೇಳ್ಬೇಕಂತ ಗಂಟೆ.
ಅದಕ್ಕ ಓ ಅಣ್ಣ,
ನನಗೆ ಹೇಳಿದ್ರಿ, ನಾ ಗಂಟೆ ಕೊಡ್ತೀನಿ.
ಹಾ,
ಮೊದಲ್ ನೀ ಚಡ್ಡಿ ಸೈಜ್ ದೊಡ್ಡ ಹೊಲಸು ಬಂದ ನೀವ. ಅದಕ್ಕ
ಬಹಳ ಮಾಡಿ ಆ ಹುಡುಗಿ ಸೈಕಾಲಜಿ ಎಫೆಕ್ಟ್ ಆಗಿರ್ಬೇಕು. Psychology effect.
ಇವ ಬೇರೆ ಅಂದಲ್ಲ, ಮೆದುಳು ಜ್ವರ ಅಂದಿವ.
ಏನಂದ?
ಏ ನಾ ಮುಟ್ಟಿ ನೋಡಿದಾಗ ಬಿಸಿ ಇತ್ತು.
ಅಣ್ಣ, ಇನ್ನು ನೀ ಯಾರ್ದು ಮುಟ್ಟಕ್ ಹೋಗ್ಬೇಡ.
ಸರಿ.
ಹಸಿ ಐತಂತೀನಿ ನೀನು.
ಮತ್ತ ಅದ್ ಹ್ಞೂ ಹಂಗ ಅದ ಅಂದ್ರು ಅಂದವ. ಹೋಗ ಆ ಕಡೆ ಮನೆ ಕಡೆ ಗುಳಿಗೆ ತಗೋ, ಕುಡ್ದು ಮಕ್ಕೊಂಡ್ ನಡಿ. ಯಾವ್ದಾರು ತಗೋ ಹೋಗ್ಲಿ ಅತ್ತಾಗ. ನಾಳೆನ ಮದ್ವೆ, ನಾಡ್ದಂದೆ ಮತ್ ಕೋಟಿಗೆ ಹೇಳ್ ಬಿಡೋಣ.
ನಾಳೆ ಮದುವೆ. ಏ ಆಯ್ತು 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 ಆಯ್ತು.
ನಂದು ಮೂಡು ಮೂಡ್ ಯಾಕೋ
ಹೌದೌದು,
ಸುಮ್ಮನೆ ನಿಂತಿರ್ತೀರಿ.
ಅವ ಇನ್ನೂ ಅದ ರಾಮ್ನ್ಯಾಗ ಅದನವ.
ಇರ್ಲಿ ಇರ್ಲಿ.
ನಡ್ರಿ ಹೋಗೋಣ.
ಹ್ಮ್,
ಬರಂತಪ್ಪ.
ಶೆಟ್ರೆ, ಹೇಗಿದ್ರು ಹೋಗ್ತಾ ಇದ್ದೀರಾ, ಗೇಟ್ ಹಾಕೊಂಡು ಹೋಗು.
ಇನ್ನು ಪೌಣ್ಯಾರ ಆಗಿಲ್ಲ ನಾವು. ಹ್ಞೂ ಹೇಳಕ್ ಬರಂಗಿಲ್ಲ. ನಾನ ಯಾಕೆ ಗೇಟ್ ಹಾಕ್ಬೇಕು?
ಯಾಕೆಂದ್ರೆ ನಾಯಿಗಳು ಒಳಗ್ ಬರ್ತಾವ, ಅದಕ್ಕೆ ಹೇಳ್ದೆ.
ತಪ್ಪ ಇವಂದದು ನೋಡವ.
ಯಾಕ್ರಿ
ಆಕಿಗ್ ಮಾತಾಡಕ ಹೆಂಗ್ ನಿಂತ ನೋಡವ.
ಗೇಟ್ ಹಾಕೋದ್ರೆ ತಪ್ಪ?
ನಾ ಗೇಟ್ ಹಾಕ್ತೀನಿ, ನೀವು ಬಾಗಲ ಹಾಕ್ರಿ.
ಹಾ, ಆಯ್ತಾಯ್ತು,
ಬರಂತಪ್ಪ, ನಾಳೆನ ಮದುವೆ, ಜಳಕ ಮಾಡಿ ಬಾ.
ಹೇಳ್ರಿ. ಗೊತ್ತು. ಹಾ.